ಇಲ್ಲಿರೋ 10 ವಾಕ್ಯಗಳನ್ನು ಗಮನಿಸಿ. ನಿಮಗೆ ಇಂಗ್ಲೀಷ್ನಲ್ಲಿ ಏನೂ ಗೊತ್ತಿಲ್ಲದೆ ಇದ್ದರೂ, ಗ್ರಾಮರ್ ಗೊತ್ತಿಲ್ಲದೆ ಇದ್ದರೂ, ಇಂಗ್ಲೀಷ್ನಲ್ಲಿ ಒಂದು ವಾಕ್ಯವನ್ನು ಕೂಡ ಹೇಳಲಿಕ್ಕೆ ಬರದೇ ಇದ್ದರೂ ಕೂಡ ಇವೇ ವಾಕ್ಯಗಳನ್ನು ನಿಮ್ಮಿಂದ ನಾನು ಇಂಗ್ಲೀಷ್ನಲ್ಲಿ ಸರಿಯಾಗಿ ಸ್ಪಷ್ಟವಾಗಿ ಹೇಳಿಸ್ತೀನಿ. ನಿಮ್ಮ 15 ಮಿನಿಟ್ಸನ್ನು ಈಗ ನನ್ಗೆ ಕೊಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅಷ್ಟೇ ಸಾಕು. ಇಂಗ್ಲೀಷ್ನಲ್ಲಿ ಮಾತಾಡೋದನ್ನು ಕಲಿಬೇಕು, ಅಷ್ಟೇ ಅಲ್ಲ ಫ್ಲೂಯೆಂಟ್ ಆಗಬೇಕು ಅಂತಕ್ಕಂತಹ ಕನಸು ನಿಮ್ದ? ಹಾಗಾದರೆ ನಾನು ಹೇಳಿದಾಗ ಮಾಡಿ. ಮೊದಲು ವಿಡಿಯೋನ ಪಾಸ್ ಮಾಡಿ, ಒಂದು ಬುಕ್ ಮತ್ತು ಪೆನ್ ತೊಗೊಂಬನ್ನಿ. Thank you. This shows your commitment. ಇಷ್ಟು ಕಮಿಟ್ಮೆಂಟ್ ಸಾಕು. ಇಂಗ್ಲೀಷ್ ಅಂತಂದರೆ ಫಾರಿನ್ ಭಾಷೆ ಹೌದು, ಆದರೆ ಏಲಿಯನ್ ಭಾಷೆ ಅಲ್ಲ. ಇದು ಒಂದು ಸೈನ್ಸ್, ಆದರೆ ರಾಕೆಟ್ ಸೈನ್ಸ್ ಅಲ್ಲ. ಇಂಗ್ಲೀಷನ್ನು ಎಷ್ಟು ಸುಲಭವಾಗಿ ಕಲಿಬೋದು ಗೊತ್ತಾ? 15 ನಿಮಿಷ ಟೈಮ್ ನಿಮಗಿದೆನಾ? ಇದ್ದರೆ ಮಾತ್ರ ವಿಡಿಯೋ ನೋಡಿ, ಇಲ್ಲ ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡಿ ಟೈಮ್ ಪಾಸ್ಗೆ ರೀಲ್ಸನ್ನು ನೋಡ್ಕೋಬೋದು. ಇಂಗ್ಲೀಷನ್ನು ಕಲೀಲೇಬೇಕು ಅಂತಕ್ಕಂಥ ಕಮಿಟ್ಮೆಂಟ್ ಇರೋರು ಮಾತ್ರ ಕಂಟಿನ್ಯೂ ಮಾಡಿ. ಇಲ್ಲಿ ನಿಮಗೆ 10 ಸೆಂಟೆನ್ಸಸ್ ಕಾಣ್ತಾ ಇದ್ದಾವೆ. ವಿಡಿಯೋನ ಪಾಸ್ ಮಾಡಿ ಆ ಎಲ್ಲ ಸೆಂಟೆನ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್. ಕಂಗ್ರ್ಯಾಚುಲೇಷನ್ಸ್, ನೀವು ಟ್ರೈ ಮಾಡಿದ್ದೀರಾ. ಟ್ರೈ ಮಾಡ್ತಾ ಇದ್ದರೆ ಅರ್ಧ ದಾರಿಗೆ ಬಂದಂತೆಯೇ. ರಿಮೈನಿಂಗ್ ಆಫ್ ನನಗೆ ಬಿಡಿ. Hello all, welcome to English Elements. Today in this video you are going to learn a wonderful concept in spoken English. ಇಲ್ಲಿ ನಾವು ದಿನನಿತ್ಯ ಬಳಸ್ತಕ್ಕಂತಹ 10 ಇಂಟ್ರೆಸ್ಟಿಂಗ್ ಸೆಂಟೆನ್ಸ್ಗಳನ್ನು ತಗೊಂಡಿದ್ದೀನಿ. ಈ ಸೆಂಟೆನ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಯಾವ ಥರ ಹೇಳ್ಬೋದು ಅನ್ನೋದನ್ನು ಸ್ಟ್ರಕ್ಚರಲ್ ವೇನಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಅರ್ಥ, ಈ ಸೆಂಟೆನ್ಸನ್ನು ಕಲಿಯುವ ವಿಧಾನ ಯಾವುದು ಅಂತಂದರೆ, ಈ ಸೆಂಟೆನ್ಸನ್ನು ಬೈ ಹಾರ್ಟ್ ಮಾಡಬೇಡಿ, ಯಾವ ಥರ ಮಾಡ್ತಾ ಇದ್ದೀವಿ ಅನ್ನೋದನ್ನು ಗಮನಿಸಿ. ಆ ವಿಧಾನ, ಆ ಸ್ಟ್ರಕ್ಚರನ್ನು ಇಟ್ಕೊಂಡ್ರೆ ಅಂತಹ ನೂರಾರು ವಾಕ್ಯಗಳನ್ನು ನೀವೇ ಸ್ವತಃ ಮಾಡಲಿಕ್ಕೆ ಬರುತ್ತೆ. ಈ ಮುಂಚೆ 10 ಸೆಂಟೆನ್ಸ್ ಬರ್ಕೊಂಡಿದ್ರಲ್ಲ, ಆ ಸೆಂಟೆನ್ಸನ್ನು ನೀವು ಮಾಡಬೇಕು ಅಂತಂದರೆ ಮೊದಲು ಇವನ್ನು ಕಲೀರಿ. ಇವುಗಳನ್ನು ಕಲಿತ್ರೆ ಆ ಸೆಂಟೆನ್ಸ್ಗಳನ್ನು ನೀವೇ ಸ್ವತಃ ಮಾಡ್ತೀರಾ. Are you ready? Let's start. ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅಂತ ಅನಿಸುತ್ತೆ. ನಾವು ಕನ್ನಡದಲ್ಲಿ ಹೇಳ್ತಾ ಇರ್ತೀವಲ್ಲ, ಹೌದು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ ಅನಿಸುತ್ತೆ. ಇಂಗ್ಲೀಷ್ನಲ್ಲಿ ಯಾವ ಥರ ಹೇಳ್ತಾರೆ?
It seems I have seen you somewhere. It seems I have seen you somewhere. It seems ಅಂತಂದರೆ ನನಗೆ ಅನಿಸೋದು, it seems ಅಂತಂದರೆ ನನಗೆ ಅನಿಸುತ್ತೆ ಅಂತ ಹೇಳಿ ಮುಂದಿನ ವಾಕ್ಯವನ್ನು ಹೇಳ್ತೀವಿ. I have seen you somewhere ಅಂತಂದರೆ ನಾನು ನಿನ್ನನ್ನೆಲ್ಲೋ ನೋಡಿದ್ದೀನಿ ಅಂತ, ರೈಟ್? ಯಾವುದನ್ನು ಚೇಂಜ್ ಮಾಡಿದರೆ ಯಾವ್ದು ಬರುತ್ತೆ ನಿಮ್ಗೆ ಹೇಳಬೇಕಾಗಿಲ್ಲ ಅಂತ ಅನಿಸುತ್ತೆ. ಬೇಸಿಕ್ಕಾಗಿ ನಮಗೆ ಕೆಲವೊಂದಿಷ್ಟು ರೂಲ್ಸ್ ಗೊತ್ತಿರಬೇಕು, ಕೆಲವೊಂದಿಷ್ಟು ಪದಗಳು. ಐ ನಾನು, ವಿ ನಾವು, ಯು ನೀವು ಅಥವಾ ನೀನು, ದೇ ಅವರು, ಹಿ ಅವನು, ಶಿ ಅವಳು, ಇಟ್ ಇದು ಅಥವಾ ಅದು, ರೈಟ್? ಸೊ ಈ ವಾಕ್ಯಗಳನ್ನು ನಾವು ಇಂತಹ ವಾಕ್ಯಗಳನ್ನು ಮಾಡಬೇಕು ಅಂತಂದರೆ ಇಂಗ್ಲೀಷಿನ ಯಾವುದೇ ವಾಕ್ಯಗಳನ್ನು ಜಾಸ್ತಿ ಬಳಸ್ತಕ್ಕಂಥ ವಾಕ್ಯಗಳು ಈ ಪದಗಳಿಂದಲೇ ಶುರುವಾಗ್ತವೆ. ಸೊ ಈ ಬೇಸಿಕ್ ಐಡಿಯಾ ನಮಗೆ ಗೊತ್ತಿರಬೇಕು. Let's go to the second one. ಇವತ್ತು ಯಾಕೆ ತಡವಾಗಿ ಬಂದೆ? ಯಾಕೆ ತಡವಾಗಿ ಬಂದಿರ್ತಾರೆ ನಾವು ಕೇಳ್ತೀವಲ್ಲ ಯೂಸ್ಫುಲ್ ಆಗಿ, ಯಾಕೆ ತಡವಾಗಿ ಬಂದೆ, ಯಾಕೆ ಲೇಟ್ ಆಯಿತು? Why did you come late today? Why did you come late today? ಇವತ್ತು ಯಾಕೆ ತಡವಾಗಿ ಬಂದೆ? ನಿನ್ನೆ ಯಾಕೆ ತಡವಾಗಿ ಬಂದಿದ್ದೆ? ಟುಡೇ ತೆಗೆದು ಎಸ್ಟರ್ಡೇ ಹಾಕೋದು, ಹೌದಲ್ಲ? ಇಷ್ಟಕ್ಕೆ ಮುಂಚೆ ನಾವು ಒಂದು ಸೆಂಟೆನ್ಸ್ ಮಾಡಿದ್ವಲ್ಲ, ನಿಮಗೆ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸಲ್ಲಿ ಈ ಮೊದಲನೇ ಸೆಂಟೆನ್ಸನ್ನು ಆಧಾರವಾಗಿಟ್ಕೊಂಡು ಆ ಸೆಂಟೆನ್ಸನ್ನು ನೀವು ಮಾಡಲಿಕ್ಕೆ ಬರುತ್ತಾ? ಒಂದೊಂದೇ ಸೆಂಟೆನ್ಸ್ ಆದಮೇಲೆ ಟ್ರೈ ಮಾಡ್ತಾ ಹೋಗಿ, ರೈಟ್? ಅವನು ನಿನ್ನೆ ಯಾಕೆ ತಡವಾಗಿ ಬಂದಿದ್ದ? Why did he late today ಅಂದರೆ ಇವತ್ತು, ನಾವು ನಿನ್ನೆ ಅಂತ ಹೇಳ್ತಾ ಇದ್ದೀವಲ್ಲ, why did he late yesterday? ನಾವು ಯಾಕೆ ಇವತ್ತು ತಡವಾಗಿ ಬಂದೀವಿ? Why did we come late today? ಸ್ವಲ್ಪ ಬೇರೆ ಪದಗಳನ್ನು ಮಾಡಿದರೆ, ಅಲ್ಲಿರ್ತಕ್ಕಂಥ ಪದಗಳನ್ನು ಚೇಂಜ್ ಮಾಡ್ತಾ ಹೋದರೆ ಹೊಸ ಹೊಸ ಸೆಂಟೆನ್ಸ್ಗಳು ಉಟ್ಕೊಳ್ತಾ ಹೋಗ್ತವೆ. Coming to the third one, ನೀನು ಬರೋವರೆಗೂ ನಾನು ಹೋಗೋಲ್ಲ, ನೀನು ಬರೋವರೆಗೂ ನಾನು ಹೋಗೋಲ್ಲ. I won't go Until you come. I won't go, ನಾನು ಹೋಗೋದಿಲ್ಲ. ಎಲ್ಲಿವರೆಗೂ? Until you come. ನೀನು ಹೋಗೋವರೆಗೂ ನಾನು ಹೋಗೋದಿಲ್ಲ. I won't go until you go. ಹೀಗೆ ಬೇರೆ ಬೇರೆ ಚೇಂಜ್ ಮಾಡ್ತಾ ಹೋಗಿ, ಟ್ರೈ. ನೆಕ್ಸ್ಟ್, ಅವರು ನಿನ್ನ ಬಗ್ಗೆ ನನ್ನನ್ನು ಕೇಳಿದರು. ಯಾರು ಕೇಳಿದರು? ಅವರು. ಯಾರ ಬಗ್ಗೆ? ನಿನ್ನ ಬಗ್ಗೆ. ಯಾರನ್ನು? ನನ್ನನ್ನು. ನನ್ನನ್ನು ಕೇಳಿದರು ಅನ್ನೋದನ್ನು ಫಸ್ಟ್ ಹೇಳ್ಬಿಡಿ. ನನ್ನನ್ನು ಕೇಳಿದರು ಹೇಳಿ ಇಂಗ್ಲೀಷ್ನಲ್ಲಿ ಯಾವ ಥರ ಹೇಳ್ತೀರಾ? They asked me. ಅವರು ನನ್ನನ್ನು ಕೇಳಿದರು. ಯಾರ ಬಗ್ಗೆ? ನಿನ್ನ ಬಗ್ಗೆ. About you. They asked me about you. ಅವನನ್ನು ನಿನ್ನ ಬಗ್ಗೆ ಕೇಳಿದ್ರು ಅಂತ ಹೇಳಬೇಕಂತಂದರೆ ಯಾವುದನ್ನು ಚೇಂಜ್ ಮಾಡ್ತೀರಾ? ಮೀಯನ್ನು ಚೇಂಜ್ ಮಾಡಿ. They asked him about you. Him ಅಂದರೆ ಅವನನ್ನು, ಹರ್ ಅಂದರೆ ಅವಳನ್ನು, ದೆಮ್ ಅಂದರೆ ಅವರನ್ನು, ಅಷ್ಟೇ. ವೆಲ್, ನಿಮಗೆ ಮತ್ತೇನು ಬೇಕು? ಟ್ರೈ ಮಾಡಿ ಈ ಸೆಂಟೆನ್ಸನ್ನು ಹೇಳಲಿಕ್ಕೆ. What you want ಅಂತ ಕೇಳಿದ್ರ? What you want ಅಂದರೆ ಏನು ಬೇಕು ಅಷ್ಟೇ. ಮತ್ತೇನು ಬೇಕು ಅಂತ ಕೇಳ್ತಾ ಇದ್ದೀವಿ. What else do you want? What else, ಮತ್ತೇನು, ಮತ್ತೆಲ್ಲಿಗೆ, ವೇರ್ ಎಲ್ಸ್, ಮತ್ತೆ ಹೇಗೆ, how else. ಹೀಗೆ ಟ್ರೈ ಮಾಡ್ತಾ ಹೋಗಿ ಬೇರೆ ಬೇರೆ ಸೆಂಟೆನ್ಸ್ಗಳನ್ನು. ನಾನು ಮಾಡಬಹುದಾಗಿದ್ದ ಎಲ್ಲವನ್ನೂ ಮಾಡಿದೆ. ನನ್ನ ಕೈಲೇ ಏನು ಸಾಧ್ಯನೋ, ನನಗೆ ಏನು ಮಾಡಲಿಕ್ಕೆ ಸಾಧ್ಯ ಇದೆನೋ ಎಲ್ಲವುದನ್ನು ನಾನು ಮಾಡಿದ್ದೇನೆ. I did, ನಾನು ಮಾಡಿದೆ. ಯಾವನ್ನ? All I could. I did all I could. ಅವನು ಮಾಡಬೇಕಾಗಿದ್ದ ಎಲ್ಲವನ್ನೂ ಮಾಡಿದ. ಹೇಳಿ, he did all he could. ಅವಳು ಶಿ, ಅದು it. Change ಮಾಡ್ತಾ ಹೋಗಿ. ವೆಲ್, ಆಕೆ ಯಾವಾಗ ಹೊರಡ್ತಾ ಇದ್ದಾಳೆ? ಆಕೆ ಹೊರಡ್ತಾ ಇದ್ದಾಳೆ ಅಂತ ಗೊತ್ತು. ಯಾವಾಗ ಹೊರಡ್ತಾ ಇದ್ದಾಳೆ? ಯಾವಾಗ ಅಂತ ಹೇಳಲಿಕ್ಕೆ when is she living. ಆಕೆ ಹೊರಡ್ತಾ ಇದ್ದಾಳ ಅಷ್ಟೇ ಕೇಳಬೇಕು ಅಂತಂದರೆ is she living. ಆಕೆ ಬರ್ತಾ ಇದ್ದಾಳ, is she coming.
ಆಕೆ ತಿಂತಾ ಇದ್ದಾಳಾ? Is she eating? ಯಾವಾಗ ಅಂತ WH ವರ್ಡನ್ನು ಹಾಕಬೇಕಂತಂದರೆ ಅದಕ್ಕೂ ಮುಂಚೆ WH ವರ್ಡನ್ನು ಇಡಿ. ಆಕೆ ಯಾವಾಗ ಹೊರಡ್ತಾ ಇದ್ದಾಳೆ? When is she leaving? ಆಕೆ ಯಾಕೆ ಹೊರಡ್ತಾ ಇದ್ದಾಳೆ? Why is she leaving? ಆಕೆ ಹೇಗೆ ಹೊರಡ್ತಾ ಇದ್ದಾಳೆ? How is she leaving? ಎಷ್ಟು ಸೆಂಟೆನ್ಸ್ಗಳನ್ನು ಮಾಡ್ಬೋದು? ವೆಲ್, ನಿನ್ನ ಫೋನ್ಗೆ ಏನಾಗಿದೆ? ಎಷ್ಟು ಸಲ ಟ್ರೈ ಮಾಡಿದ್ದೀನಿ, ನಿನ್ನ ಫೋನ್ಗೆ ಏನಾಗಿದೆ? What's wrong with your phone? What happen to your phone ಅನ್ನೋದಕ್ಕಿಂತ ಇದು ಚೆನ್ನಾಗಿರುತ್ತೆ. What's wrong with your phone? ಕೈಗೇನೋ ಆಗಿರುತ್ತೆ, ಕೇಳ್ಬೋದು what's wrong with your hand? ಅವನಿಗೇನಾಗಿದೆ? What's wrong with him? What's wrong ಅಂತಂದರೆ ವಸ್ತು, ವ್ಯಕ್ತಿ ಅಥವಾ ಪರಿಸ್ಥಿತಿ ಯಾವ ಥರ ಇರಬೇಕೋ ಅದೇ ಥರ ಇಲ್ಲದೇ ಇದ್ದರೆ ಈ ಥರ ನಾವು ಕೇಳ್ಬೋದು. ವಾಟ್ಸ್ ರಾಂಗ್ ವಿತ್ ಆದಮೇಲೆ ಸಬ್ಜೆಕ್ಟನ್ನು ಹೇಳ್ತೀವಿ. ವೆಲ್, ಇದು ನಿಮಗೆ ಎಷ್ಟು ಮುಖ್ಯ ಅನ್ನೋ ನನಗೆ ಗೊತ್ತು. ಯಾವ ಥರ ಹೇಳ್ತೀರಾ? I know how important this is to you. I know how important this is to you. ಸ್ವಲ್ಪ ಚೇಂಜ್ ಮಾಡಿ ಟ್ರೈ ಮಾಡಿ. ಇದು ಅವನಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಆಕೆ ಗೊತ್ತು. ಶಿ ಬರುತ್ತೆ ಇಲ್ಲಿ. She knows how important this is to ಅವನಿಗೆ ಅಂತ ಹೇಳಕ್ಕೆ ಹಿಮ್ ಅಷ್ಟೇ. ಇದು ನಮಗೆ ಎಷ್ಟು ಇಂಪಾರ್ಟೆಂಟು ಅಂತ ನಿಮ್ಗೆ ಗೊತ್ತು. ಹೇಳಿ. You know how important this is to us. English ಅಂದರೆ ಬೇರೆ ಏನೂ ಅಲ್ಲ, ಇಲ್ಲಿರ್ತಕ್ಕಂಥ ವಾಕ್ಯಗಳನ್ನು, ಸಬ್ಜೆಕ್ಟನ್ನು ಚೇಂಜ್ ಮಾಡ್ತಾ ಹೋಗೋದ್ರಿಂದ ಹೊಸ ವಾಕ್ಯಗಳು ಹುಟ್ಕೊಳ್ತಾ ಹೋಗ್ತವೆ. ಆ ಹಾಗೆ ಬಂದಿರತಕ್ಕಂಥ ವಾಕ್ಯಗಳನ್ನು ಕಾಂಟೆಕ್ಸ್ಟುವಲ್ ಆಗಿ ಸಿಚುವೇಶನ್ಗೆ ತಕ್ಕಂತೆ ಬಳಸ್ತಾ ಹೋದರೆ ಇಂಗ್ಲೀಷ್ ತಂತಾನೇ ಬರ್ತಾ ಹೋಗುತ್ತೆ. Coming to the last sentence, ಇನ್ನೂ ಕಾಯೋದ್ರಲ್ಲಿ ಅರ್ಥ ಇಲ್ಲ. ಹೇಳಿ. There is no point waiting any longer. There is no point waiting any longer. Point in ಬರಬೇಕು ಅಂತ ಅನಿಸುತ್ತಾ? ಬರೀದೇ ಇದ್ದರೂ ಅದೇ ಮೀನಿಂಗ್ ಬರುತ್ತೆ. ವೆಲ್, ಇನ್ನೂ ವೆಯ್ಟ್ ಮಾಡೋದರಲ್ಲಿ ಅರ್ಥ ಇಲ್ಲ. There is no point waiting any longer. ಈಗ ಅಳೋದ್ರಲ್ಲಿ ಅರ್ಥ ಇಲ್ಲ ಹೇಳ್ತಾ ಇರ್ತೀವಲ್ವ. There is no point crying now. ಈಗ ಓಡೋದ್ರಲ್ಲಿ ಅರ್ಥ ಇಲ್ಲ. There is no point running now. ಹೀಗೆ ಸ್ಪೆಷಲ್ ಆಗಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಾಕ್ಯಗಳು ನಮ್ಗೆ ಕಂಡಾಗ ಏನು ಮಾಡಬೇಕು ಗೊತ್ತಾ? ಒಂದು ನೋಟ್ ಬುಕ್ನಲ್ಲಿ ಬರೆದಿಟ್ಕೊಳ್ಳಿ. ಅಷ್ಟೇ ಅಲ್ಲ, ಅವುಗಳನ್ನು ಪದೇ ಪದೇ ಯೂಸ್ ಮಾಡ್ತಾ ಹೋಗಿ. ಅಲ್ಲಿರ್ತಕ್ಕಂಥ ಸಬ್ಜೆಕ್ಟನ್ನು ಬೇರೆ ಬೇರೆ ಪದಗಳನ್ನು ಚೇಂಜ್ ಮಾಡ್ತಾ ಹೊಸ ವಾಕ್ಯಗಳನ್ನು ನೀವೇ ಕ್ರಿಯೇಟ್ ಮಾಡಿ ಬಳಸ್ತಾ ಹೋಗಿ. That makes you fluent. English ಅಂತಂದರೆ ತುಂಬ ಕಷ್ಟವಾಗಿರ್ತಕ್ಕಂಥ ಲ್ಯಾಂಗ್ವೇಜ್ ಏನಲ್ಲ, ಪ್ರಾಪರ್ ವೇನಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಯಾರು ಬೇಕಾದರೂ ಇಂಗ್ಲೀಷನ್ನು ಕಲಿಬಹುದು. ಯಾವ ಥರ ಶುರು ಮಾಡಬೇಕು ಗೊತ್ತಿಲ್ಲ, ಯಾರ ಜೊತೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಗೊತ್ತಿಲ್ಲ ಅನ್ನೋದು ನಿಮ್ಮ ಸಮಸ್ಯೆ ಆಗಿದ್ದರೆ here is a solution. ಇಂಗ್ಲೀಷನ್ನು ಈಗ ತಾನೇ ಪ್ರಾರಂಭದಿಂದ ಕಲಿಯುವವರಿಗಾಗಿ, ಇಂಗ್ಲೀಷ್ನಲ್ಲಿ ಏನೂ ಗೊತ್ತಿಲ್ಲ ಅನ್ನೋರಿಗಾಗಿ, Kannada ಮಾಧ್ಯಮದಿಂದ ಬಂದವರಿಗಾಗಿ ಅತ್ಯಂತ ಸರಳವಾಗಿ ಇಂಗ್ಲೀಷನ್ನು ಕಲಿಸಲಿಕ್ಕೆ spoken English course for ಬಿಗಿನರ್ಸನ್ನು ನಾವು ಶುರು ಮಾಡಿದ್ದೇವೆ. ಈಗಾಗಲೇ ಸಾವಿರಾರು ಲರ್ನರ್ಸ್ ಇಂಗ್ಲೀಷನ್ನು ಕಲೀಲೇಬೇಕು ಅಂತಕ್ಕಂಥವ್ರು ಜಾಯಿನ್ ಆಗಿದ್ದಾರೆ, ತಮ್ಮ ಇಂಗ್ಲೀಷ್ ಲರ್ನಿಂಗ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ನಿಮಗೂ ಕೂಡ ಅದೇ ಕಮಿಟ್ಮೆಂಟ್ ಇದ್ದರೆ ಈಗಲೇ ಜಾಯಿನ್ ಆಗಿ. ಈ ಕೋರ್ಸನ್ನು ಅತ್ಯಂತ ಕಡಿಮೆ ಬೆಲೆಗೆ ಆಫರ್ ಮಾಡ್ತಾ ಇದ್ದೇವೆ. Don't miss this opportunity. To know more about this course, watch this video. Video ಮುಗಿಸೋಕ್ಕೂ ಮುಂಚೆ ನೀವು ಪ್ರಾರಂಭದಲ್ಲಿ 10 ಸೆಂಟೆನ್ಸನ್ನು ಬರ್ಕೊಂಡಿದ್ರಲ್ಲ, ಆ ಸೆಂಟೆನ್ಸ್ಗಳನ್ನು ಈಗ ತೆಗೀರಿ. ಪೆನ್ ತಗೊಂಡು ಕಾನ್ಫಿಡೆಂಟಾಗಿ ಅವುಗಳನ್ನು ಬರೀಲಿಕ್ಕೆ ಖಂಡಿತ ನಿಮಗೆ ಸಾಧ್ಯ ಆಗುತ್ತೆ. ಇನ್ನೂ ಕ್ಲಾರಿಟಿ ಬೇಕಂತಂದರೆ ಈ ವಿಡಿಯೋನ ಮತ್ತೊಂದು ಸಲ ನೋಡಿ, ನಂತರ ಆ ಸೆಂಟೆನ್ಸ್ಗಳನ್ನು ಬರೀತೀರಾ. ನಾನು ನಿಮಗೆ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ಗಳಲ್ಲಿ ಎಷ್ಟು ಸೆಂಟೆನ್ಸನ್ನು ಕರೆಕ್ಟಾಗಿ ಬರೆದಿದ್ದೀರಾ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಅಂದಹಾಗೆ ಈ ವಿಡಿಯೋ ಹೇಗಿತ್ತು ಅದನ್ನು ಕೂಡ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಕೂಡಲೇ ಲೈಕ್ ಮಾಡೋದನ್ನು, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ.
ನಮ್ಮ ವಿಡಿಯೋಗಳನ್ನು ಓಪನ್ ಮಾಡಿದ ಕೂಡಲೇ ಲೈಕ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಲೈಕ್ ಮಾಡೋದ್ರಿಂದ ಏನು ಬರುತ್ತೆ ಅಂತ ನೀವು ಅಂದ್ಕೊಳ್ಬೋದು. ನಮಗೆ ಎನರ್ಜಿ ಸಿಗುತ್ತೆ. ನೀವು ಲೈಕ್ ಮಾಡೋದ್ರಿಂದ ಬೇರೆ ಸಾಕಷ್ಟು ಜನರಿಗೆ ಈ ವಿಡಿಯೋ ಸಜೆಸ್ಟ್ ಆಗುತ್ತೆ. ಯೂಟ್ಯೂಬ್ ಆ ವಿಡಿಯೋನ ಬೇರೆಯವ್ರಿಗೂ ಕೂಡ ರೆಕಮೆಂಡ್ ಮಾಡುತ್ತೆ. I hope you already like this video. That's all. Thank you so much for watching and I wish you happy learning.